ನಮಸ್ಕಾರ, ನೀವು ನೋಡ್ತಾ ಇದ್ರ ಶ್ರೀ Marikamba Digital TV, ನಾನು ಶ್ವೇತಾ. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಶಿರೂರಿನ ಭೂಕುಸಿತದಲ್ಲಿ ಕಾಣೆಯಾದವರ ಮೂರನೇ ಹಂತದ ಶವಶೋಧ ಕಾರ್ಯಾಚರಣೆಯನ್ನು 13 ದಿನದ ನಂತರ ಇದೀಗ ಇಬ್ಬರ ಶವಶೋಧವಾಗುವ ಮುಂಚೆಯೇ ಸ್ಥಗಿತಗೊಳಿಸಲಾಗಿದೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ. ಜುಲೈ 16ರಂದು ಅಂಕೋಲಾ ತಾಲೂಕಿನ ಶಿರೂರಿನಲ್ಲಿ ಭೂಕುಸಿತವಾಗಿ 11 ಜನ ಮೃತಪಟ್ಟಿದ್ದರು. ಧರೆ ಕುಸಿದು ಲಾರಿಗಳು, ಟ್ಯಾಂಕರ್ ಹಾಗೂ ರಸ್ತೆಯ ಪಕ್ಕದಲ್ಲಿದ್ದ ಹೋಟೆಲ್ ಸಮೇತ ಮಣ್ಣಿನಡಿ ಸಿಲುಕಿ ಗಂಗಾವಳಿ ನದಿ ಭಾಗದಲ್ಲಿ ಮುಚ್ಚಿ ಹೋಗಿತ್ತು. ಎರಡು ಹಂತದ ಕಾರ್ಯಾಚರಣೆಯಲ್ಲಿ 8 ದೇಹಗಳನ್ನು ಪತ್ತೆ ಮಾಡಲಾಗಿತ್ತಾದರೂ ಮಳೆಯ ಆರ್ಭಟಕ್ಕೆ 3 ಜನರ ಶವಶೋಧ ಮಾಡಲಾಗಲಿಲ್ಲ. ನಂತರ ಮೂರನೇ ಹಂತದ ಕಾರ್ಯಾಚರಣೆಯನ್ನು ಕೈಗೆತ್ತಿಕೊಂಡ ಜಿಲ್ಲಾಡಳಿತ ಸೆಪ್ಟೆಂಬರ್ ತಿಂಗಳ ಮಧ್ಯಭಾಗದಲ್ಲಿ ಗೋವಾದಿಂದ ಓಷಿಯನ್ ಕಂಪನಿಯ ಡ್ರಜ್ಜಿಂಗ್ ಬಾರ್ಜ್ನನ್ನು 90 ಲಕ್ಷ ವಹಿಸಿ ಕರೆತಂದು 13 ದಿನದ ಕಾರ್ಯಾಚರಣೆ ನಡೆಸಿ ಕೇರಳ ಮೂಲದ ಅರ್ಜುನ್ ದೇಹ, 2 ಲಾರಿಗಳ ಹಾಗೂ ಹೋಟೆಲ್ ಸಂಬಂಧಿತ ಅವಶೇಷ, ವಿದ್ಯುತ್ ಕಂಬಗಳನ್ನು ಹೊರತೆಗೆಯಲಾಯಿತು. ನಂತರ 12ನೇ ದಿನಕ್ಕೆ ಮನುಷ್ಯನ ದೇಹದ ಎದೆಭಾಗ ಹಾಗೂ ಕೈಭಾಗದ ಮೂಳೆಗಳನ್ನು ಪತ್ತೆ ಮಾಡಿದೆ. ಆದರೆ ಇದೀಗ ಜಿಲ್ಲಾಡಳಿತ ನೀಡಿದ ನಿಗದಿ ಸಮಯ ಮುಗಿದಿದ್ದರಿಂದ ಡ್ರಜ್ಜಿಂಗ್ ಬಾರ್ಜ್ನಿಂದ ಶೋಧ ಕಾರ್ಯ ಸ್ಥಗಿತ ಮಾಡಲಾಗಿದೆ. ಇನ್ನು ಸಿಕ್ಕ ಮೂಳೆಗಳ DNA ವರದಿ ಬರಬೇಕಿದೆ. ಇದಲ್ಲದೆ IRB ಕಂಪನಿಯ ಸಿಬ್ಬಂದಿಗಳಿಂದ ಫೋಕ್ಲೈನ್ ಬಳಸಿ ಹೋಟೆಲ್ ಇದ್ದ ಭಾಗದಲ್ಲಿ ಮಣ್ಣು ತೆಗೆದು ಶೋಧ ನಡೆಸಲಾಗುತ್ತಿದೆ.
ಈಗ ಜಸ್ಟ್ ಇವರಿಗೆ ಡ್ರೆಡ್ಜಿಂಗ್ ಮಾಡ್ತಾ ಇರೋರಿಗೆ ಮಾತಾಡಿದ್ದೀವಿ. ಅಲ್ಲಿ ಲೋ ಟೈಡ್ ಇರೋದ್ರಿಂದ ನೀರು ಇದು ಕಡಿಮೆ ಆಗ್ತಾ ಇರೋದ್ರಿಂದ ಅಲ್ಲಿ ನಿಂತ್ಕೊಳ್ಳಿಕ್ಕೆ ಆಗಲ್ಲ ಅಂತ ಅವರು ಮೂವ್ ಮಾಡಿದ್ದಾರೆ. ಸೊ ಸದ್ಯಕ್ಕೆ ಸೈಡಲ್ಲಿ ಏನು ರೋಡ್ ಸೈಡಲ್ಲಿ ಎಲ್ಲಿ ಅಂಗಡಿ ಇತ್ತೋ ಅಲ್ಲಿ JCB ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಎಕ್ಸ್ಕವೇಷನ್ ಮಾಡ್ತಾ ಇದ್ದೀವಿ. ಅಲ್ಲಿ ಏನಾದರೂ ನಮಗೆ ಮಿಸ್ಸಿಂಗ್ ಪರ್ಸನ್ದು ಏನಾದರೂ ಭಾಗ ಅಥವಾ ಮೂಳೆ ಸಿಗ್ಬೋದಾ ಅಂತ ನೋಡ್ತಾ ಇದ್ದೀವಿ. ಸೊ ಅಲ್ಲಿ ಸಕ್ಸಸ್ಫುಲ್ ಆಗುತ್ತಾ ನೋಡೋಣ. ನಿನ್ನೆ ಒಂದು 2 ಬೋನ್ ನಮಗೆ ಸಿಕ್ಕಿದೆ. ಅದು ನಾವು DNAಗೆ ಕಳಿಸಿದ್ದೀವಿ. ನಿನ್ನೆ ರಜೆ ಇತ್ತು, ಅವರು ತಗೊಂಡಿಲ್ಲ. ಸೊ ಇವತ್ತು ಬೆಳಗ್ಗೆ ಹೋಗಿದೆ. ಮೇ ಬಿ ಇವತ್ತು ಈವ್ನಿಂಗ್ ಸ್ವಲ್ಪ ಬೇಗ ಮಾಡಿಕೊಡಿ ಅಂತ ರಿಕ್ವೆಸ್ಟ್ ಮಾಡಿದ್ದೀವಿ. ಇವತ್ತು ಈವ್ನಿಂಗ್ ಅಥವಾ ನಾಳೆ ಒಳಗಡೆ ನಮಗೆ DNAದು ಸಿಗುತ್ತದೆ. ಅದು ಮೋಸ್ಟ್ಲಿ ಬೇರೆ ಕಡೆ ಸಿಕ್ಕಿರೋದ್ರಿಂದ, ಅರ್ಜುನ್ ಎಲ್ಲಿ ಸಿಕ್ಕಿದಾರೋ ಅಲ್ಲಿ ಇಲ್ಲದೆ ಬೇರೆ ಕಡೆ ಸಿಕ್ಕಿರೋದ್ರಿಂದ ಡಿಫ್ರೆಂಟ್ ಪರ್ಸನ್ ಇರ್ಬೋದು ಅಂತ ಒಂದು ಹೋಪ್ ಇದೆ. Let us see. ಇಲ್ಲ, ಅದೇ DNA ಬಂದರೆ ಮಾತ್ರ ನಮಗೆ ಗೊತ್ತಾಗುತ್ತೆ. ನಮ್ಮಲ್ಲಿ ಇಬ್ಬರು ಮಿಸ್ಸಿಂಗ್ ಪರ್ಸನ್ ಇದ್ದಾರೆ ಆ್ಯಂಡ್ ಒಬ್ಬರದು ಹಾಫ್ ಬಾಡಿ ನಮಗೆ ಸಿಕ್ಕಿಲ್ಲ. ಅದು DNA ಬಂದ ಮೇಲೆ ನಮ್ಗೆ ಗೊತ್ತಾಗುತ್ತೆ. ಇವತ್ತು ಬೆಳಗ್ಗೆ ಕಳಿಸಿದ್ದಾರೆ SP ಅವರು. So maybe by evening or tomorrow morning ಒಳಗಡೆ ನಮ್ಗೆ ಗೊತ್ತಾಗುತ್ತೆ. ಇಲ್ಲ, ಈಗ ಲೋ ಟೈಡ್ ಕಂಟಿನ್ಯೂಸ್ ಇರೋದು ನೆಕ್ಸ್ಟ್ 15 ಡೇಸ್ಗೆ ಕಡಿಮೆನೇ ಇರುತ್ತದೆ. ಸೊ they are saying safe ಇಲ್ಲ ಅಂತ ಮೂವ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. So we have also agreed. ಈಗ ನಮಗೆ ಬೇರೆ ಥರ ಡ್ರೆಜ್ಜಿಂಗ್ ಚೆಕ್ ಮಾಡ್ತೀವಿ. ಮತ್ತು ಈಗ ಲೋ ಟೈಡ್ ಇರೋದ್ರಿಂದ ಆ ಮಧ್ಯ ಪೋರ್ಷನ್ ನಾವು ಸ್ವಲ್ಪ ಎಕ್ಸ್ಕವೇಟ್ ಮಾಡ್ಬೋದು. ಸೊ ಅದು ಕೂಡ ಅವ್ರದ್ದು ಸ್ಕೂಬಾ ಡೈವಿಂಗ್ ಟೀಮ್ ಅಲ್ಲೇ ಇದ್ದಾರೆ. So that also they are trying. ಸದ್ಯಕ್ಕೆ ಅಂದರೆ ಬೇರೆ ಸೈಡ್ ಕಂಟಿನ್ಯೂ ಮಾಡ್ತೀವಿ. ಈ ಡ್ರೆಜ್ಜಿಂಗ್ ಮಿಷಿನ್ ಅಲ್ಲಿ ನಿಲ್ಲಿಸ್ಲಿಕ್ಕೆ ಆಗಲ್ಲ ಅಂತ ಅವರು ಮೂವ್ ಮಾಡಿದ್ದಾರೆ. ಡೈವಿಂಗ್ ಈಗ ಮಾಡ್ತಾ ಇದ್ದಾರೆ, ಏನಾದರೂ ಸಿಗುತ್ತದಾ ನೋಡೋಣ. That is one opportunity. Second, ಈ DNAದು ಮ್ಯಾಚ್ ಆಗುತ್ತಾ ಅಂತ ಇಲ್ಲ ಅಂತ ನೋಡಬೇಕು. ಸೊ ಅದು ಎರಡು ನಮಗೆ ಕ್ಲಾರಿಟಿ ಸಿಕ್ಕಿದ ಮೇಲೆ we will see further ಏನು ಮಾಡಬೇಕು ಅಂತ ಡಿಸೈಡ್ ಮಾಡ್ತೀವಿ. ಅದು ನಮ್ಮ NH ಅವರಿಂದ ಮಾಡ್ತಾ ಇದ್ದಾರೆ. ಆ ಕಡೆ ನೋಡ್ತಾ ಇದ್ದಾರೆ. ಸೊ that ಅಲ್ಲಿ ಏನಾದರೂ ಅಲ್ಲಿ ಮನೆ ಬಿದ್ದು ಅಲ್ಲೇ ಯಾರಾದರೂ ಇದ್ದರೆ, because ನೀವು ನಿಮಗೆ ನೆನಪಿದೆ ಅಂದರೆ ಅಲ್ಲಿ ಸಾಕಷ್ಟು ಮಣ್ಣು ಇತ್ತು ಫಸ್ಟ್ ಇನಿಷಿಯಲಿ. ಸೊ ಅದು ನಾವೆಲ್ಲ ರಿಮೂವ್ ಮಾಡಿದ್ದೀವಿ. ಇನ್ನೂ ಕೂಡ ಸ್ವಲ್ಪ ಸೈಡಲ್ಲಿ ನೋಡೋಣ ಇರ್ಬೋದು ಅಂತ ಚೆಕ್ ಮಾಡ್ತಾ ಇದ್ದೀವಿ. ಸದ್ಯಕ್ಕೆ ಇಷ್ಟು ಮ್ಯಾನ್ಯುವಲಿ ಮಾಡ್ತಾ ಇರೋದು ಕಂಟಿನ್ಯೂ ಇರುತ್ತದೆ. ಮಾಡಬೇಕು. MI ಅವರಿಗೆ ಬರುತ್ತದೆ. We asked MI for a technical opinion ಕೇಳಿದ್ದೀವಿ. ಅದು ಬಂದ ಮೇಲೆ we will see.
ಭೂಕುಸಿತದಿಂದಾಗಿ ಶಿರೂರು ಭಾಗದ ಗಂಗಾವಳಿ ನದಿಯಲ್ಲಿ 1,36,000 ಮೆಟ್ರಿಕ್ ಟನ್ನಷ್ಟು ಮಣ್ಣು ಸಂಗ್ರಹವಾಗಿದೆ. ಇದರಲ್ಲಿ 20% ಮಣ್ಣು ಮಾತ್ರ ಇದ್ದು 80% ಕಲ್ಲುಗಳಿವೆ. 13 ದಿನದ ಕಾರ್ಯಾಚರಣೆಯಲ್ಲಿ 16 ಜನರ ತಂಡ ಕಾರ್ಯನಿರ್ವಹಿಸಿ ಕಾಣೆಯಾದ 3 ಶವಗಳಲ್ಲಿ 2 ಶವದ ಅವಶೇಷ ಮೇಲೆ ತೆಗೆಯಲಾಗಿದೆ. ಈ ಮೂಲಕ ನಿಗದಿಗಿಂತ ಹೆಚ್ಚು ದಿನ ಕಾರ್ಯನಿರ್ವಹಿಸಿ ಶವಶೋಧ ಮಾಡಲಾಗಿದೆ. ಇನ್ನು ಗಂಗಾವಳಿ ನದಿಯಲ್ಲಿ ಬಿದ್ದ ಮಣ್ಣನ್ನು ತೆಗೆಯಲು ಕನಿಷ್ಠ 6 ತಿಂಗಳು ಬೇಕು. ಮೂರನೇ ಹಂತದ ಕಾರ್ಯಾಚರಣೆ ವಹಿಸಿಕೊಂಡಿರುವ ಓಷಿಯನ್ ಕಂಪನಿಯ ಮಾಲೀಕ ಮಹೇಂದ್ರ ಅವರು ಜಿಲ್ಲಾಡಳಿತ ಮಣ್ಣು ತೆಗೆಯಲು ನಿಗದಿ ಮಾಡಿದ್ದಲ್ಲಿ ಮಣ್ಣು ತೆಗೆಯಲು ಸಿದ್ಧ ಎನ್ನುತ್ತಾರೆ.
ಈಗ ನಾವು ಕಾರವಾರದ ಶಿರೂರು ಗುಡ್ಡದ ಕಾರ್ಯಾಚರಣೆಗೆ ನಾವು ಫಸ್ಟಿಗೆ ನಮಗೆ ಪೋರ್ಟಿಂದ ನನಗೆ ಕಾಲ್ ಬಂದಿತ್ತು. ಕಾಲ್ ಬಂದಾಗ ಹೀಗೀಗಿದೆ ಮತ್ತು ಈ ರೀತಿ ಒಂದು ಪ್ರಾಜೆಕ್ಟ್ ಇದೆ ಮತ್ತು ಈ ರೀತಿ ನೀವು ಮಾಡ್ಬೋದಾ ಅಂತ ನಮ್ಗೆ ಕೇಳಿದರು. ಅದಕ್ಕೆ ನಾನು ಒಪ್ಪಿಕೊಂಡು ನಮಗೆ ಈ ರೀತಿ ಮಷೀನಲ್ಲಿ ಬೇಕಾಗುತ್ತೆ ಅಂತ ಹೇಳಿದಾಗ ಅವರು ಅದನ್ನೆಲ್ಲ ಸ್ಟಡಿ ಮಾಡಿ ವರದಿಯನ್ನು ಮಾನ್ಯ ಸತೀಶ್ ಚೈಲ್ ಅವರಿಗೂ ಹಾಗೂ ಜಿಲ್ಲಾಡಳಿತಕ್ಕೂ ವಹಿಸಿ, ಅವರು SP ಸಾಹೇಬರಿದ್ದರು, ಅವರೊಟ್ಟಿಗೆ ಎಲ್ಲ ಮೀಟಿಂಗ್ ಮಾಡಿ ಒಂದು ಫೈನಲ್ ಡೇಟ್ ಇದು ಮಾಡಿ ಕಡೆಗೆ ಅದನ್ನು ಪರ್ಮಿಷನ್ ಎಲ್ಲ ತೊಗೊಂಡಿದ್ದೀವಿ. ತೊಗೊಂಡ ನಂತರ ಅವ್ರು ನಮ್ಗೆ ಪರ್ಮಿಷನ್ ಕೊಟ್ಟಿದ್ದರು. ಅದೇ ಪ್ರಕಾರ ನಾವು ಸ್ಟಾರ್ಟಿಂಗಿಂದ 25ನೇ ತಾರೀಕಿಗೆ ನಾವೇನು ಸ್ಟಾರ್ಟ್ ಮಾಡಿದ್ದೀವಿ. ಇಲ್ಲಿವರೆಗೆ ನಾವು ಕಾರ್ಯಾಚರಣೆಯಲ್ಲಿ ಸುಮಾರು ಮಷಿನರಿಗಳನ್ನು, ಗಿಡ, ಬಟ್ಟೆ, ಆಮೇಲೆ ನಿಮ್ಮ ಕೆಲವೊಂದು ಕಿಟಕಿ, ಬಾಗಿಲು, ಪರದೆ ಇವೆಲ್ಲವನ್ನು ನಾವು ತೆಗೆದಿದ್ದೀವಿ. ಇದಕ್ಕೆ ನಮಗೆ ತುಂಬ ತಲೆ ಬಿಸಿ ಕೆಲಸ ಆಗಿತ್ತು. ಯಾಕಂತಂದರೆ ಚಾಲೆಂಜಿಂಗ್ ಜಾಬು. ಒಂದು ಬೆಳಿಗ್ಗೆ 8 ಗಂಟೆಯಿಂದ ಸಾಯಂಕಾಲ 6 ಗಂಟೆ ಒಳಗೆ ಮುಗಿಸ್ಬೇಕಾಗುತ್ತೆ. ನೈಟಲ್ಲಿ ಮಾಡಲಿಕ್ಕಾಗಲ್ಲ, ಯಾಕಂದರೆ ಕಲ್ಲುಗಳು ಭಾಳ ಇದೆ. ಎರಡನೇದು ನಮ್ಮ ಡೈವಿಂಗ್ ಟೀಮ್ನವ್ರು ಇದ್ದಾರೆ. ಡೈವಿಂಗ್ ಟೀಮ್ನವರು ನಾವು ಇದು ಸರ್ಚ್ ಮಾಡಬೇಕಾದ್ರೆ, ಇದನ್ನು ನಾವು JCBಯಿಂದ ಅಗಿಬೇಕಾದ್ರೆ ನಾವು ಡೈವಿಂಗ್ ಟೀಮ್ನವರು ನಾವು ಬೇರೆ ಕಡೆಗೆ ಅದನ್ನು ಡೈವಿಂಗ್ ಮಾಡ್ತಿದ್ವಿ. ಎಲ್ಲೆಲ್ಲಿ ಲೊಕೇಶನ್ ಐದು ಕೊಟ್ಟಿದ್ರು, 5 ಲೊಕೇಶನ್ ಕೊಟ್ಟಿದ್ದರು. 4 ಮತ್ತು 5ನೇ ಲೊಕೇಶನ್ನಲ್ಲಿ, 4 ಮತ್ತು 5ನೇ ಲೊಕೇಶನ್ ಫಸ್ಟು 1 2 3 ಲೊಕೇಶನ್ ಕೊಟ್ಟಿದ್ದರು. ಆಮೇಲೆ 4 5 ಕೊಟ್ಟಿದ್ದಾರೆ. 1 2 3 ಲೊಕೇಶನ್ನಲ್ಲಿ ನಮಗೆ ಸಣ್ಣ ಪುಟ್ಟ ಸಾಮಾನು ಸಿಕ್ಕಿದೆ. ಅದರಲ್ಲಿ ಒಂದು ಮಷಿನರಿ ಒಂದು ದೊಡ್ಡ ಸಿಕ್ಕಿದೆ. ಮೂರನೇ ಇದರಲ್ಲಿ ಅವರಿಗೆ ಏನು ಇದು ಮಾಡಿದ್ರಲ್ಲ, ಆ ಪಾಯಿಂಟನ್ನು ಇವರು ತೆಗೆದಿದ್ದಾರೆ. ಯಾರು? ನಮ್ಮ ಈಶ್ವರ್ ಮಲ್ಪೆ ಅವರು ತೆಗೆದಿದ್ದಾರೆ. ಅದರಲ್ಲಿ ಒಂದು ಚೆಸ್ಸು ಮತ್ತು ಚೆಸ್ಸಿಗೆ ಸಂಬಂಧಪಟ್ಟ ಇದು ಮುಂದೆ ಸ್ಟೇರಿಂಗ್ ಇದಿದೆ, ಮತ್ತು ಆಮೇಲೆ ಬಂಪರ್ ಇದೆ, 2 ಟೈರ್ಗಳಿದೆ, ಅದನ್ನು ತೆಗೆದಿದ್ದಾರೆ ಅವರು. ಆಮೇಲೆ ಅವರು ಒಂದು ಸ್ಕೂಟಿನೂ ತೆಗೆದಿದ್ದಾರೆ. ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರ ಬಗ್ಗೆ ನಾನು ಯಾವಾಗಲೂ ತಪ್ಪು ಹೇಳಲ್ಲ. ಯಾಕಂತಂದರೆ ಅವರು ಮೊದಲಿಂದನೂ ಕಷ್ಟಪಟ್ಟಿದ್ದಾರೆ. ಜಿಲ್ಲಾಡಳಿತನೂ ಅವ್ರಿಗೆ ತುಂಬ ಸಪೋರ್ಟ್ ಮಾಡಿದೆ. ಹಾಗಾಗಿ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರ ಬಗ್ಗೆ ನಾನು ಎಲ್ಲೂ ತಪ್ಪು ಹೇಳಲ್ಲ.
ಅಲ್ಲ, ಸರ್, ನಿಮ್ಮ ತಂಡದಲ್ಲಿ ಎಷ್ಟು ಜನ ಇದ್ರು ಇವತ್ತು ಕಾರ್ಯಾಚರಣೆ?
ನಮ್ಮ ತಂಡದಲ್ಲಿ ಸುಮಾರು 16 ಜನ ಇದ್ದರು. ಡೈವಿಂಗ್ ಟೀಮ್ನಲ್ಲಿ ಬೇರೆ, ದೋಣಿ ನಡೆಸೋರು, ಬೋಟು, ಟಗ್ಗು, ಬಾರ್ಜು ಇವೆಲ್ಲ ಆಪ್ರೇಟ್ರು, ಅದು ಎಲ್ಲ 16 ಜನ ನಾವು ಇದ್ವಿ ಕೆಲಸ ಮಾಡಿ.
ಈಗ ಯಶಸ್ವಿಯಾಗಿದೆ ಒಟ್ಟು.
ನಮ್ಮ ಕಾರ್ಯಾಚರಣೆ ಯಶಸ್ವಿಯಾಗಿದೆ. ಅದರಲ್ಲಿ ನಾವು ಒಂದು ಸ್ಕೆಲೆಟನ್ನಲ್ಲಿ ಕೈ ಹಾಗೂ ಒಂದು ರಿಬ್ಬು ನಾವು ತೆಗೆದು ಹ್ಯಾಂಡ್ ಓವರ್ ಸತೀಶ್ ಅವರವ್ರಿಗೆ ಮಾಡ್ಕೊಂಡು ಕೊಟ್ಟಿದ್ದೀವಿ. ನಮಗೆ ಸತೀಶ್ ಸರ್ ಅವರು ತುಂಬ ಸೈಟಿಗೆ ಬಂದು ಕಾಲ ಕಾಲಕ್ಕೆ ನಮಗೆ ಮಾರ್ಗದರ್ಶನ ಮಾಡ್ತಾಯಿದ್ರು. ಯಾವ ರೀತಿ ಏನು ಮಾಡಬೇಕು, ನೀವು ಏನಾದರೂ ಇದ್ದರೆ ನಮ್ಮ ಸಮಸ್ಯೆ ಇದ್ದರೆ ನಮ್ಗೆ ಕೇಳ್ತಿದ್ರು, ಮಾಡಿದ್ದಾರೆ, ಒಪ್ಕೊಳ್ತೀವಿ. SP ಅವರು ನಮಗೆ ಫೋನಲ್ಲೇ ಭಾಳ ಸಲ ಮಾತಾಡಿದ್ದಾರೆ, ಏನಾದ್ರು ತೊಂದರೆ ಇದ್ದರೆ ಹೇಳಿ, ಎಲ್ಲ ರೀತಿಯಿಂದ ಸಹಕಾರ ಮಾಡಿದ್ದಾರೆ. DC ಅವರು ಸಹಕಾರ ಮಾಡಿದ್ದಾರೆ. ಕೋರ್ಟ್ನವರು ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ ಅವ್ರು. ಯಾಕಂದರೆ ಡೈಲಿ ಡೈಲಿ ರಿಪೋರ್ಟ್ ಎಲ್ಲ ತೊಗೊಂಡು ನಾವು ಡೈಲಿ ಡೈಲಿ ಅಪ್ಡೇಟ್ ಮಾಡ್ತಾ ಇರ್ತೀವಿ. ಒಳ್ಳೆ ಕಾರ್ಯಾಚರಣೆ ಆಗಿದೆ. 99% ಸಕ್ಸಸ್ ಆಗಿದ್ದೀವಿ. ಆದರೆ ಒಂದು ನಮಗೆ ಸ್ಕೆಲೆಟನ್ ತೆಗಿಲಿಕ್ಕೆ ಆಗಲಿಲ್ಲ ಅನ್ನೋದಕ್ಕೆ ಒಂದು ಬೇಜಾರು. ಯಾಕಂತಂದರೆ ಅಲ್ಲಿ ಕಲ್ಲು ತುಂಬ ಭಾಳಿದೆ. 60 to 80% ಕಲ್ಲುಗಳಿದೆ. ಹಾಗಾಗಿ ನಮ್ಗೆ ಸ್ವಲ್ಪ ಸಮಸ್ಯೆ ಆಗಿದೆ. ಮುಂದಿನ ದಿನಗಳಲ್ಲಿ ಇದಾದಾಗ ನಮಗೆ ಸಿಕ್ಕಿದರೂ ನಾವು ಅದನ್ನು ಹ್ಯಾಂಡ್ ಓವರ್ ಮಾಡ್ತೀವಿ. ನಮಗೆ ಸಿಕ್ತಂತ ತಗೊಂಡು ನಾವು ಹೇಳಲಿಕ್ಕಾಗಲ್ಲ. ನಮ್ಮ ಸಂಘ ಬೇಕಷ್ಟು ಟೀಮ್ ಇರುತ್ತೆ. ಟೆಂಡರ್ನಲ್ಲಿ ಯಾರು ಭಾಗವಹಿಸ್ತಾರೋ ಅವ್ರಿಗೆ ಸಿಗ್ಬೋದು. 99% ನಾವೇ ಬರ್ತೇವೆ ಅಂತ ತಗೊಂಡು ನಾವು ಹೇಳಲಿಕ್ಕಾಗಲ್ಲ. ನಾವು ಬರ್ತೀವಿ, ನಾವು ಪ್ರಯತ್ನ ಮಾಡ್ತೀವಿ. ಬಂದರೆ ನಾವು ಸಕ್ಸಸ್ ಆಗಿ ನಾವು ನಮಗೇನು ಸಿಗುತ್ತೋ ಅದನ್ನು ನಾವು ಹುಡುಕೊಂಡು ಕೊಡ್ತೀವಿ.
ಗಂಗಾವಳಿ ನದಿಯಲ್ಲಿ ಭೂಕುಸಿತದಿಂದ 1.5 ಲಕ್ಷಕ್ಕೂ ಹೆಚ್ಚು ಮೆಟ್ರಿಕ್ ಟನ್ನಷ್ಟು ಮಣ್ಣು ಸಂಗ್ರಹವಾಗಿದ್ದು, ನದಿಯ ದಿಕ್ಕನ್ನು ಬದಲಿಸುವ ಭಯವಿದ್ದರೆ ಇತ್ತ ಕೋಟಿಗಟ್ಟಲೆ ವೆಚ್ಚ ಮಾಡಿದರೂ ಭೂಕುಸಿತದಲ್ಲಿ ದುರಂತ ಅಂತ್ಯ ಕಂಡ ಎಲ್ಲರ ಶವ ಹೊರತೆಗೆಯುವಲ್ಲಿ 78 ದಿನದ ಸುದೀರ್ಘ ಪ್ರಯತ್ನದ ನಡುವೆ ವಿಫಲವಾಗಿದ್ದು, ಸದಾ ಪ್ರಕೃತಿ ವಿರುದ್ಧ ಸೆಣಸುತ್ತೇನೆ ಎಂದು ಬೀಗುವವರಿಗೆ ಇದೊಂದು ಪಾಠವಾಗಿದೆ.